ಫಸ್ಟ್ ಟೈಮ್ ನೋಡಿದಾಗ ಪ್ರಜ್ವಲ್ ರಾಕ್ಷಸ ಅಂದ್ಕೊಂಡೆ.
ಅಭಿನಯದಲ್ಲಿ ರಾಕ್ಷಸ ಅಂತ ಹೇಳ್ಬೋದು.
ಅದು ಹೇಳಲೇಬೇಕಾಗಿಲ್ಲ, ಎಲ್ಲರೂ ಜನಗಳು ಹೇಳಿದ್ದಾರೆ. ಅವರ ತಂದೆಯವರಿಂದ ಬಂದ ಬಳುವಳಿ ಅದು. ಸೊ ಹಾಗಾಗಿ ಅವರು ದೊಡ್ಡ ರಾಕ್ಷಸರು, ಇವರು ಇನ್ನೊಬ್ಬರು ರಾಕ್ಷಸರು. ಇನ್ನೂ ಒಂದು ಸಣ್ಣ ಡೌಟ್ ಬಂದಿದೆ ಟೀಸರ್ ನೋಡಿದ ಮೇಲೆ, ನಮ್ಮ ಡೈರೆಕ್ಟ್ರು ಲೋಹಿತ್ ಇರ್ಬೋದ ರಾಕ್ಷಸ ಅಂತ ಇನ್ನೊಂದು ಸಣ್ಣ ಡೌಟ್ ಬಂದಿದೆ, ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಕೆಲಸದಲ್ಲಿ ಭಾಳ ದೊಡ್ಡ ರಾಕ್ಷಸ, ಯಾಕಂದರೆ ನಾನು ಒಂದು 4-5 ಸಿನಿಮಾಯಿಂದ ನಾವು ಮಾಡಿದ್ದೀವಿ, ಕೆಲಸ ಮಾಡಿದ್ದೀನಿ. ಕೆಲಸದಲ್ಲಿ ಭಾಳ ದೊಡ್ಡ ರಾಕ್ಷಸ ಅಂದರೆ ರಾಕ್ಷಸನ ಥರ ಕೆಲಸ ಮಾಡೋರು ಅಂತ. ನಿದ್ದೆ ಮಾಡಿದ್ದೆ ನೋಡಿಲ್ಲ, ಬೇರೆಯವ್ರಿಗೂ ನಿದ್ದೆನೇ ಮಾಡೋಕ್ಕೂ ಕೊಟ್ಟಿಲ್ಲ. ಹಾಗಾಗಿ ಒಳ್ಳೆಯದಾಗಲಿ, ತುಂಬ ಚೆನ್ನಾಗಿದೆ ಟೀಸರ್, ಅದ್ಭುತವಾಗಿದೆ. All the best, all the best the whole team. Thank you.
Thank you, thank you so much, sir.
ನಂದು ಲೋಹಿತ್ ಅವ್ರದ್ದು ಹೇಗೆ ಕಾಂಬಿನೇಷನ್, ನಂದು ತುಂಬಾ ಕಾಂಬಿನೇಷನ್ ಇದೆ, ಯಾವ್ದು ಹೊರಗೆ ಬಂದಿಲ್ಲ ಅಷ್ಟೇ. ಬಟ್ ನನ್ಗೆ ಈಗಲೂ ನೆನಪಿದೆ, ನನ್ನ ಮೊದಲನೇ ಸಿನಿಮಾ ದಿಯಾ ರಿಲೀಸ್ ಆದಾಗ ಥಿಯೇಟರ್ಗೆ ಹೋಗಿದ್ದೆ, ವೀರೇಶ್ ಥಿಯೇಟರ್ಗೆ. ಹೆವಿ ಜನ ಇದ್ದಾರೆ, ಫುಲ್ ಸೆಲೆಬ್ರೇಷನ್ ನಡೀತಾ ಇದೆ. ನಾನು ನನ್ನ ಫಸ್ಟ್ ಸಿನಿಮಾಗೆ ಇಷ್ಟೊಂದೆಲ್ಲ ಜನ, ಇಷ್ಟೊಂದೆಲ್ಲ ಸೆಲೆಬ್ರೇಷನ್ ಅಂತ. ಬಟ್ ಅವಾಗ ಗೊತ್ತಾಗಿದ್ದು ಸೇಮ್ ದಿನ ಜೆಂಟಲ್ಮೆನ್ ರಿಲೀಸ್ ಇತ್ತು ಸರ್ ಎಂಟ್ರಿ ಅವ್ರದ್ದು. ದಿಯಾದಲ್ಲಿ ಹಾಯಾದ ಹಾಡು ಹಿಟ್ ಆಗಿದೆ, ಅದಕ್ಕಿಂತ ದೊಡ್ಡ ಹಿಟ್ ಮರಳಿ ಮನಸ್ಸಾಗಿದೆ. ನನ್ನ ಸ್ಟಿಲ್ ನನ್ನ ಆಲ್ ಟೈಮ್ ಫೇವರೇಟ್, ಪ್ರತಿ ಡ್ರೈವಲ್ಲಿ ನಾನು ಆ ಹಾಡು ಕೇಳ್ತಾ ಇರ್ತೀನಿ. ಅಂಡ್ prajwal devaraj ಸರ್ ಹತ್ರ ನಾನು ಮೀಟ್ ಮಾಡಿದ್ದು ಬಹಳ ಕಡಿಮೆ, ಬಟ್ ಪ್ರತಿ ಕ್ಷಣ ಒಂದು ಅಣ್ಣನ್ ತರ ಪ್ರೀತಿ ಕೊಡುವಂತ ಅದ್ಭುತವಾದ ವ್ಯಕ್ತಿ ಅವರು. ಅದಕ್ಕೆ ನಾನು ಬಹಳ ಅಂದ್ರೆ ಬಹಳ ಆಭಾರಿ ಆಗಿದ್ದೀನಿ. ಅಂಡ್ ರಾಕ್ಷಸ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್ ಆಲ್ರೆಡಿ ಹೇಳಿದ್ರು, ಅದೇ ನನ್ನ ಮನಸ್ಸಲ್ಲೂ ಇತ್ತು. ಲೋಹಿತ್ ಅವರು ಕರೆಕ್ಟ್ ಆಗಿ ಟೈಟ್ಲ್ ಇಟ್ಟಿದ್ದಾರೆ, ಅವ್ರ ಹೆಸರು ರಾಕ್ಷಸ ಈ ಸಿನಿಮಾಗೆ. ಯಾಕಂದ್ರೆ 24 ಅವರ್ಸ್ ಅಲ್ಲ, 36 48 ಅವರ್ಸ್ ಎಲ್ಲ ನಾನ್ ಸ್ಟಾಪ್ ರನ್ ಆಗುತ್ತೆ ಈ machine director. And visuals, super visuals. ನಿಜವಾಗ್ಲೂ ರಾಕ್ಷಸ ಅನ್ನೋ ಟೈಟ್ಲ್ ಇರೋ ತರ ವಿಜುವಲ್ ಆ ಲೆವೆಲ್ ಇದೆ. ಅಂಡ್ ಪ್ರಜ್ವಲ್ ಸರ್ ಹತ್ರ ನಾನು ಮಾತಾಡ್ತಾ ಇದ್ದೆ, ವಿಜುವಲ್ ಸಖತ್ತಾಗಿದೆ ಅಂತ. ಆಗ ಪ್ರಜ್ವಲ್ ಸರ್ ಹೇಳಿದ್ರು, ಅಷ್ಟೇ ಕಷ್ಟಪಟ್ಟಿದ್ದೀನಿ ಈ ಸಿನಿಮಾಗೋಸ್ಕರ. ತುಂಬಾ ಅಂದ್ರೆ ತುಂಬಾ ತುಂಬಾ ಎಫರ್ಟ್ ಹಾಕಿ ಈ ಸಿನಿಮಾ ಮಾಡಿದ್ದಾರೆ. I wish all the best. Rakshasa ಒಂದು ರಾಕ್ಷಸ ಎಂಟರ್ಟೈನ್ಮೆಂಟ್ ಥಿಯೇಟರ್ ಅಲ್ಲಿ ಎಲ್ಲರಿಗೂ ಕೊಡ್ಲಿ, ಎಲ್ಲರೂ ಬಂದು ಈ ಒಂದು ಸಿನಿಮಾ ದೊಡ್ಡ ಹಿಟ್ ಆಗ್ಲಿ ಅನ್ನೋದು ನನ್ನ ಆಶಯ. Thank you.
Prajwal ಎಷ್ಟು ಹ್ಯಾಂಡ್ಸಮ್ ಅಂದ್ರೆ ಡೀಮನ್ ಆಗಿನೂ ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರೆ. So good looking, such a good screen presence. ನಮಗೆ ಭಯ ಆಗಬೇಕು, ಡೀಮನ್ ರೂಪನೂ ಇಷ್ಟಪಡಬೇಕು, ಸ್ವಲ್ಪ ಕನ್ಫ್ಯೂಷನ್ ಆಗ್ತಿದೆ ಪ್ರಜ್ವಲ್. <laughs> ಬಟ್ ಎನಿವೇಸ್, ತುಂಬ ವಂಡರ್ಫುಲ್ ಆಗಿದೆ teaser. Of course Lohith is a wonderful film maker. ನಾನು ಪ್ರತಿ ಸತಿ ಹೇಳ್ತಾನೆ ಇರ್ತೀನಿ, is extremely talented. And ಇದು ಒಂದು first time time loop concept ಕನ್ನಡದಲ್ಲಿ ಬರ್ತಿದೆ ಅಂದರೆ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. Because horror ನಾವೆಲ್ಲರೂ ನೋಡಿರ್ತೀವಿ, ತುಂಬ ವರ್ಷಗಳಿಂದ ಹಾರರ್ ಮೂವೀಸ್ ಬಂದು ಹೋಗಿದೆ. ಅದರಲ್ಲೇನೆ ಕ್ರಿಯೇಟಿವ್ ಆಗಿ ಹೊಸ ಅದು ಏನೋ ತರ್ಬೋದು ಅಂತ ತುಂಬ ಯೋಚನೆ ಮಾಡ್ತಾನೆ ಇರ್ತಾರೆ. ನಂಗೆ ಪರ್ಸನಲಿ ಗೊತ್ತು, because ನಮ್ಮದು ನೂರೆಂಟು ಡಿಸ್ಕಷನ್ಸ್ ಆಗ್ತಾನೆ ಇರುತ್ತೆ, ಟೆಕ್ನಿಕಲಿ ಚೆನ್ನಾಗಿ ಮಾಡ್ಬೋದು, ಬಟ್ ಕಾಂಟೆಂಟ್ ಹೇಗೆ ಮ್ಯಾಮ್ ಏನು ಮಾಡ್ಬೋದು ಅಂತ. ಸೊ ಇದು ಒಂದು ತುಂಬ ವಂಡರ್ಫುಲ್ ಆಗಿ ಬಂದಿದೆ. And I'm sure it's gonna be a huge hit because ಈ September, October, as we say, is the horror season. ಚಳಿಯಲ್ಲಿ ಒಂದು all those date movies where you bring your girlfriends and ಸ್ವಲ್ಪ ಭಯ ಪಡಬೇಕು, ಸ್ವಲ್ಪ all those things have to happen, you see. <laughs> So correct timing, Lohith. ಎಲ್ಲ ಡೇಟಿಂಗ್ ಕಪಲ್ಸ್ ಎಲ್ಲ ಚೆನ್ನಾಗಿ ಬರ್ತಾರೆ ಈ ಮೂವಿ ನೋಡೋಕ್ಕೆ. There'll be a reason to hug your partner ಅಲ್ವಾ, ಬೆಚ್ಚ ಬೀಳಾದ್ಮೇಲೆ.
ಬಟ್ ಮೇಡಮ್, ಇಲ್ಲಿ ಪ್ರಜ್ವಲ್ ಸರ್ಗೆನೆ ಫಿಮೇಲ್ ಲೀಡ್ ಕೊಟ್ಟಿಲ್ಲ ಇವರು,
ಯಾ, ಪ್ರಜ್ವಲ್ ಎಲ್ಲರೂ ಭಯ ಪಡಿಸ್ಬೇಕು.
ಅದಕ್ಕೆ.
ಯಾ, ಅದಕ್ಕೆ. ಬಟ್ ಎನಿವೇ, ತುಂಬ ಚೆನ್ನಾಗಿ ಬಂದಿದೆ. Of course Ravish, where is he? Congratulations, ತುಂಬ ಚೆನ್ನಾಗಿ ಬಂದಿದೆ. And feel very emotional because ನನ್ನ Devaki team, and of course I look forward to watching more films with great content and technical content especially. And of course Prajwal's talent is immaculate, and I think ಇದು ಒಂದು ಹೊಸ ಟ್ರೆಂಡ್ ಕ್ರಿಯೇಟ್ ಮಾಡ್ತಾರೆ ಖಂಡಿತ ಇನ್ ಆಲ್ ಲ್ಯಾಂಗ್ವೇಜಸ್. ಇಡೀ ಟೀಮ್ಗೆ all the very best. Keep rocking, Prajwal, Ragini, Lady Luck is lucky, Charm is here also today. So wishing everyone all the best. All the best, Lohith. ಚೆನ್ನಾಗಾಗಲಿ.
Technically Lohith ಬಗ್ಗೆ ಹೇಳಲೇಬೇಕಾಗಿಲ್ಲ. ತುಂಬ ಚಿಕ್ಕ ವಯಸ್ಸಿಗೆ ನಿರ್ದೇಶಕನಾಗಿ ಕೆಲಸ ಕಲಿತು ಆ್ಯಕ್ಯುರೇಟಾಗಿ ಮಾಡೋದ್ರಲ್ಲಿ ಮತ್ತು ಯಂಗ್ ಡೈರೆಕ್ಟರ್ ನಮ್ಮ ಇಂಡಸ್ಟ್ರಿಗೆ. ಲೋಹಿತ್ಗೆ ಗಾಡ್ ಫಾದರ್ ಅಂತ ಯಾರೂ ಇಲ್ಲ. ಬಟ್ ಮಮ್ಮಿ ಸಿನಿಮಾದಿಂದ ಮೇಡಮು ಯಾವುದೇ ಕಾರ್ಯಕ್ರಮ ಇರಲಿ ಪ್ರತಿಯೊಂದಕ್ಕೂ ಬರ್ತಾರೆ, ಅದೊಂದು ಖುಷಿ. ಮತ್ತೆ ಹೇಳಬೇಕು ಅಂದರೆ ಮಂದಿರಗಳಲ್ಲಿ ದೇವರು ಇರ್ತಾರೆ, ಚಿತ್ರಮಂದಿರಗಳಲ್ಲಿ ಅಭಿಮಾನಿ ದೇವರುಗಳಿರ್ತಾರೆ. ಇವತ್ತು ಭೀಮಾ ಚಿತ್ರನ ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಒಂದು ಹೊಸ ಚೈತನ್ಯ ನಮ್ಮ ಇಂಡಸ್ಟ್ರಿಗೆ ಸಿಕ್ಕಿದೆ. ಸೊ ಅದ್ರ ಮೂಲಕ ಈಗ ಎಲ್ಲ ಬರೋ ಎಲ್ಲ ಸಿನಿಮಾಗಳಿಗೂ ಒಳ್ಳೇದಾಗಲಿ. ಇನ್ನು ಪ್ರಜ್ವಲ್ ಸರ್ ಬಗ್ಗೆ ಹೇಳಬೇಕು ಅಂದರೆ ನನಗೆ ಒಳ್ಳೆ ಗೆಳೆಯ. ಜೆಂಟ್ಲ್ಮೆನ್ ಅನ್ನೋ ಒಂದು ಸಿನಿಮಾ ಮಾಡಿದಾಗ ಅದರಲ್ಲಿ ಪಾತ್ರ 18 ಅವರ್ ಮಲಗಿರುತ್ತೆ. ಡೈರೆಕ್ಟರ್ ಹೇಳಿದ್ರು, ಎಲ್ಲಂದ್ರೆ ಅಲ್ಲಿ ಮಲಗ್ತೀರಾ ಸರ್ ಅಂತ. ನೀವು ನಂಬಲ್ಲ, ಮೋರಿ ಪಕ್ಕ ತಿಪ್ಪೆ ಇಂಥ ಕಡೆ ಎಲ್ಲ ಮಲಗಿದ್ದಾರೆ, ಅಭಿನಯಿಸಿದ್ದಾರೆ. ಸೊ ಇವಾಗ ನೆನೆಸ್ಕೊಂಡ್ರೆ ನೀವು ಅದನ್ನ ತೆರೆ ಮೇಲೆ ನೋಡಿದಾಗ ವಾವ್ ಅನಿಸ್ತು. ಸೊ ಆ ಥರದ ಕಷ್ಟಪಟ್ಟು ಏನೇ ನಾವು ಯಾವತ್ತೂ ಹೇಳೋದು, ಏನೇ ತಂದೆಯಿಂದ ಅವರು ಬಂದಾಗ, ಮಾರ್ಗಕ್ಕೆ ಬಂದಾಗ, ಕ್ಯಾಮ್ರಾ ಮುಂದೆ ನಿಂತಾಗ ಇವ್ರು ತಾನೇ ಅಂತ ಖುಷಿ ಅಲ್ಲೆಲ್ಲ ಪಕ್ಕಕ್ಕೆ ಇಟ್ಬಿಡ್ಬೇಕು. ಸೊ ಆ ನಿಟ್ಟಿನಲ್ಲಿ ಪ್ರಜ್ವಲ್ ಸರ್ ಇವತ್ತು ನಿರ್ಮಾಪಕರು, ನಿರ್ದೇಶಕರು ಒಂದು ಒಳ್ಳೆ ಕತೆ, ಒಂದಷ್ಟು ದುಡ್ಡು ಎತ್ಕೊಂಡೋಗ ಅದನ್ನ ನೀಟಾಗಿ ವಾಪಸ್ ತರ್ಬೋದು ಅದ್ಭುತವಾಗಿ. ಆ ಥರದ ನಿಟ್ಟಿನಲ್ಲಿ ಗೆಳೆಯ ನಮಗೆ ತುಂಬಾ ಸಹಕಾರಿ ಮತ್ತೆ ನಮ್ಮ ಇಂಡಸ್ಟ್ರಿಗೆ ಒಂದು ಗಿಫ್ಟ್ ಅಂತಾನೆ ಹೇಳ್ಬೋದು. ಇನ್ನ ಮೇಡಮ್ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾವೆಲ್ಲ H2O ನೋಡುವಾಗ ಆ ಒಂದು ನಮಗೆ ಎಷ್ಟು ಚೆನ್ನಾಗಿದ್ದಾರೆ ಕನ್ನಡದಲ್ಲಿ ಈ ತರದ್ದು ಹುಡುಗಿ ಅಂತ ಅನ್ಕೊಂಡ್ವಿ. ಆಮೇಲೆ ಗೊತ್ತಾಯ್ತು ಇವ್ರು ಕನ್ನಡದವ್ರಲ್ಲ ಅಂತ. ಆದ್ರೆ ಒಂದು ಸೂಪರ್ ಸ್ಟಾರ್ ಪ್ರೀತಿ, ಕನ್ನಡದರ ಪ್ರೀತಿ, ಅವ್ರನ್ನೇ ಕನ್ನಡದವ್ರನ್ನ ಹಾಕ್ಸ್ಬಿಟ್ರು. ಸೊ ನಿಜಕ್ಕೂ ಖುಷಿ ಆಗುತ್ತೆ, ಒಬ್ಬ ಯಂಗ್ ಡೈರೆಕ್ಟರ್ಗೆ ತಾನು ಮಾಡ್ತಿರೋ ಕೆಲಸಕ್ಕೆ ಇಷ್ಟು ಜನ ಬೆನ್ನೆಲುಬಾಗಿ ಬಂದಿರೋದು, ಮತ್ತೆ ನಿಮ್ಗಳ ಪ್ರೀತಿ ಎಲ್ಲ ಕನ್ನಡ ಚಿತ್ರಗಳಿಗೂ ಇರಲಿ, ಎಲ್ಲರೂ ಸೇರಿ ನಮ್ಮ ಇಂಡಸ್ಟ್ರಿನ ಇನ್ನೊಂದಷ್ಟು ಮುಂದೆ ತಗೊಂಡು ಹೋಗೋಣ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ರಾಕ್ಷಸ ಟ್ರೈಲರ್ ಟೀಸರ್ ತುಂಬಾ ಚೆನ್ನಾಗಿದೆ, ಎಲ್ಲರೂ ಪ್ರೀತಿ ಗಳಿಸುತ್ತೆ ಅಂತ.
ತುಂಬ ಚೆನ್ನಾಗಿದೆ. ಪ್ರಜ್ವಲ್ ಅವರು ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದ್ದಾರೆ. ಈ ಸಿನಿಮಾ ಸಕ್ಸಸ್ ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಇನ್ಸ್ಪೆಕ್ಟರ್ ವಿಕ್ರಮ್ ಸಿನಿಮಾನ ಅದೇ ಹೆಸರಿನ ಚಿತ್ರನ ನಮ್ಮ ಪ್ರಜ್ವಲ್ ಅವರು ಮಾಡಿದ್ದು ತುಂಬ ಸೂಪರ್ ಹಿಟ್ ಆಯಿತು. ಅದೇ ಥರ ಶಿವರಾಜ್ ಕುಮಾರ್ ಮತ್ತೊಂದು ಸಿನಿಮಾ ರಾಕ್ಷಸ ಸಿನಿಮಾ ಟೈಟಲ್ ಮತ್ತು ಇನ್ನೊಂದು ಬರ್ತಾ ಇದೆ. ಈ ಒಂದು ಇದರಲ್ಲಿ ನನಗೆ ಈ ಸಿನಿಮಾ 100% ದೊಡ್ಡ ಮಟ್ಟದ ಯಶಸ್ವಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಮ್ಮ ನಿರ್ದೇಶಕರಾದ ಲೋಹಿತ್ ಮತ್ತು ನಿರ್ಮಾಪಕರಾದ ರವೀಶ್ ಅವರಿಗೆ ಈ ಸಿನಿಮಾಯಿಂದ ತುಂಬ ದುಡ್ಡು ಬರಲಿ, ಒಳ್ಳೆಯ ಹೆಸರು ಬರಲಿ ಅಂತ ನಾನು ಮತ್ತೆ ಬೇಡ್ಕೊಳ್ತೀನಿ. ಪ್ರಜ್ವಲ್ ಅವ್ರಿಗೆ ಒಳ್ಳೇದಾಗಲಿ ಸರ್.
ಆಯ್ತು. ಎಲ್ಲರಿಗೂ ನಮಸ್ಕಾರ. ರಾಕ್ಷಸ ನಾವು ನೆನ್ನೆನೇ ನೋಡ್ದು, ಯಾರು ಅಂತಂದ್ರೆ ನೆನ್ನೆ ಅಂತಲ್ಲ, ಸುಮಾರು ಒಂದು 40-50 ದಿವಸದಿಂದ ನೋಡ್ಕೊ ಬರ್ತಿದ್ದೀವಿ. ಇದು ಟೀಸರ್ ರಾಕ್ಷಸ, ಆದ್ರೆ ಇದು ಮುದ್ದು ರಾಕ್ಷಸ. ಅದ್ಭುತವಾಗಿದೆ. ಈಗ ನಮ್ಮ ಮಾಸ್ತಿ ಸರ್ ಹೇಳ್ದಾಗೆ ಮತ್ತೆ ಥಿಯೇಟರ್ಗೆ ಜನ ಬಂದು ಸಿನಿಮಾಗಳನ್ನ ನೋಡುವಂತ ಒಂದು ಪರ್ವ ಶುರುವಾಗ್ತಾ ಇದೆ. ರಾಕ್ಷಸದಿಂದ ಅದು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೋಗ್ಲಿ ಅನ್ನೋದು ನಮ್ಮ ಆಶಯ. ನಿಜವಾಗ್ಲೂ ರಾಕ್ಷಸ ನಿರ್ದೇಶಕರಿಗೆ, ನಟರಿಗೆ, ನಿರ್ಮಾಪಕರಿಗೆ ಎಲ್ರಿಗೂ ಕೂಡ ಸಿನಿಮಾ ಇನ್ನೂ ಹತ್ತಾರು ಸಿನಿಮಾಗಳನ್ನ ಮಾಡುವಷ್ಟು ರಿಟರ್ನ್ ಆಗಲಿ ಇದರಿಂದ ಅನ್ನೋದು ನನ್ನ ಆಶಯ. ಇಡೀ ರಾಕ್ಷಸ ತಂಡಕ್ಕೆ ನನ್ನ ಕಡೆಯಿಂದ ಆಲ್ the best.
ನನಗಂತೂ ಪ್ರಜ್ವಲ್ ಅವರು ಯಾವಾಗಲೂ ಪ್ರಿನ್ಸೇ. ಈ ಡೀಮನ್ನು, ರಾಕ್ಷಸ, ಜೆಂಟಲ್ಮನ್ ಅದೆಲ್ಲ ಟೈಟಲ್ ಆಗ್ತಾನೆ ಇರೋದು. ಬಟ್ ನನಗೆ is 100% prince. But firstly ಎಲ್ಲರಿಗೂ ನಮಸ್ಕಾರ. ನಾನು ಈ ಲೊಕೇಶನ್ಗೂ ಹೋಗಿದ್ದೀನಿ. ಟೆಕ್ನಿಕಲಿ ಎಷ್ಟು ಡೀಟೇಲ್ಡ್ ಆಗಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಾನು ಕಣ್ಣಲ್ಲಿ ನೋಡಿದ್ದೀನಿ. ಲೋಹಿತ್ ಆಗಿರಲಿ, ಇಡೀ ಟೀಮ್ ಆಗಿರಲಿ, ನಿದ್ದೆ ಮಾಡಲ್ಲ, ಊಟ ಮಾಡಲ್ಲ, ಬಟ್ ಆ ಒಂದು ಶಾಟ್ನ 100 ಸತಿ ಮಾಡ್ಬೇಕಂದ್ರೂ ಮಾಡ್ತಾರೆ. But they will not give up. ಆ ಒಂದು ಶ್ರಮೆಗೆ, ಆ ಒಂದು ಎಫರ್ಟ್ಸ್ ಎಲ್ಲ ಈ ಟೀಮಲ್ಲಿ ಹಾಕಿರೋದು ಡೆಫಿನೆಟ್ಲಿ ಇವತ್ತು ಆ ಟೀಸರಲ್ಲಿ ಕಾಣಿಸ್ತಾ ಇದೆ. ಯೂಶಲ್ ಆಗಿ ನಾನು ಒಂದೇ ಹೇಳ್ತೀನಿ, ಪ್ರತಿ ಒಂದು ಪಾತ್ರದಲ್ಲಿ ಪ್ರಜ್ವಲ್ ಅವರು ಅದೇ ಒಂದು ಕ್ಯಾರೆಕ್ಟರ್ ತುಂಬಾ ಇನ್ವಾಲ್ವ್ ಆಗಿರ್ತಾರೆ. ಮನೆಗೆ ಬರುವಾಗ್ಲೂ ಹಂಗೆ ಇರ್ತಾರೆ ಅಂತ. ಈ ಒಂದು ರಾಕ್ಷಸ ಅಂತ ಇತ್ತು ಪ್ರಜ್ವಲ್. ನಾನು ಏನ್ ಎಕ್ಸ್ಪೆಕ್ಟ್ ಮಾಡೋದು, ಮನೇಲಿ ಏನ್ ನೋಡೋದು ಅಂತ ಪ್ರತಿ ಸಲ ಮನೆಗೆ ವಾಪಸ್ ಬರುವಾಗ್ಲೂ ನಾನು ಫಸ್ಟ್ ನೋಡ್ಬಿಟ್ಟು ಸರಿ ಇವತ್ತು ರಿಯಾಕ್ಟ್ ಮಾಡ್ಬೇಕಾ ಇಲ್ವಾ ಅಂತ, ಯಾಕಂದ್ರೆ ಸಡನ್ ಆಗಿ ಹಿಂಗೆ ಆಗ್ಬಿಟ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ಲ. ಬಟ್ ಥ್ಯಾಂಕ್ಫುಲಿ ಆ ಥರ ಏನಾಗಿಲ್ಲ. But I know this is one of his best performances and to the entire team ತುಂಬ ಕಷ್ಟಪಟ್ಟಿದ್ದಾರೆ. And I am sure every effort that entire team has put in is going to give like amazing results. Please ಎಲ್ಲರೂ ಒಂದೊಂದು ಥಿಯೇಟರ್ಗೆ ಪಿಕ್ಚರ್ ನೋಡಿ, ಅಂದ್ರೆ ಎಲ್ಲಿ ಇದ್ರೂ ಪ್ಲೀಸ್ ಮೇಕ್ ಶೂರ್ ಥಿಯೇಟರಲ್ಲಿ ನೋಡ್ತೀರಾ ಅಂತ. ಯಾಕಂದ್ರೆ ಈ ಒಂದು ಎಕ್ಸ್ಪೀರಿಯನ್ಸ್ನ ನೀವು ಥಿಯೇಟರಲ್ಲೇ ನೀವು ಅನುಭವಿಸ್ಬೋದು. So please do come and wishing the entire team all the very best.
ನಮಸ್ಕಾರ. ಪ್ರಜ್ವಲ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಕಂಪ್ಲೀಟ್ ಮಾಡೋಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಡೈರೆಕ್ಟರ್ ಲೋಹಿತ್ ಅವ್ರಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಜೊತೆ ನಮ್ಮದು ಇದು ಎರಡನೇ ಮೂವಿ. ಮೊದಲನೇ ಸಿನಿಮಾ ಬಂದು ದೇವಕಿ, ಇದು ಎರಡನೇ ಸಿನಿಮಾ. ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಅದೇ ಮೇಡಮ್, ಎಲ್ಲ ರಿಪೀಟ್ ಆದಾಗ ಕಾಂಬಿನೇಷನ್ನು ಇಬ್ರು ಮಧ್ಯೆ ಆ ಕಂಫರ್ಟ್ ಝೋನು, ಆ ನಂಬಿಕೆ, ಟ್ರಸ್ಟ್ ಫ್ಯಾಕ್ಟರ್ ಎಲ್ಲ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಲೋಹಿತ್ ಅವ್ರ ಮೇಲೆ ಅಷ್ಟೊಂದು ಟ್ರಸ್ಟ್ ಫ್ಯಾಕ್ಟರ್ ಹೆಂಗೆ ಅಂತ?
ಖಂಡಿತ ಇದೆ ma'am.
So as usual Prajwal sir ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಜೊತೆ ಫಸ್ಟಿಂದ ಮುಗಿಯೋವರೆಗೂ ತುಂಬ ಸಪೋರ್ಟ್ ಮಾಡಿ ಜರ್ನಿ ಮಾಡಿದ್ದಾರೆ. ಸೊ ಅವ್ರಿಗಿದೊಂದು ಸೂಪರ್ ಹಿಟ್ ಫಿಲಮ್ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಎಲ್ರೂ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ. Thank you.
Priyanka ma'am, Sridhar sir, Masti sir, Shiv sir, Sridhar sir, RS Gopi sir, ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಎಲ್ರಿಗೂ. ರಾಕ್ಷಸ ಒಂದು ಸ್ಪೆಷಲ್ ಸಿನಿಮಾ. ಕಷ್ಟಪಟ್ಟು, I mean usually ಎಲ್ಲರೂ ಹೇಳ್ತೀವಲ್ಲ ಒಂದು ಕಷ್ಟಪಟ್ಟಿದ್ದೀವಿ ಅಂತ, ಬಟ್ ಈ ಸಿನಿಮಾ ಜಾಸ್ತಿ ಪ್ರಜ್ವಲ್ ಸರ್ ಕಷ್ಟಪಟ್ಟಿದ್ದಾರೆ ನಮಗಿಂತ. ಶಾರ್ಟ್ಸೇ ಕೊಟ್ಟಿದ್ದೀವಿ ಅವ್ರಿಗೆ. ಡೆಫಿನೆಟಾಗಿ ಇದೊಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಥಿಯೇಟರ್ ನಮಗೆ, ಆ ಥರದೊಂದು ಐಡಿಯಾ. ಯಾಕಂದರೆ ಯೂಶಲಿ ಹಾರರ್ ಫಿಲಿಮ್ಸ್, ಈಗ ನಾನು ಮಮ್ಮಿ ಮಾಡಿದ್ದೀನಿ, ಸೊ ಹಾರರ್ ಫಿಲಿಮ್ಸ್ ನಾವು ರೆಗ್ಯುಲರ್ ನೋಡ್ತಿರ್ತೀವಿ. ಒಂದು ಟೈಮ್ ಲೂಪ್ ಜಾನರಲ್ಲಿ ಇದೊಂದು ಬೇರೆ ಥರದ್ದೇ ಒಂದು ವಿಷಯ, I mean ನೀವು ನೋಡಿದಾಗ ಕನೆಕ್ಟ್ ಆಗಿರುತ್ತೆ. ಈ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ರಿಲೀಸ್ ಮಾಡ್ಬಿಡ್ತೀವಿ ಸಿನಿಮಾನ. ನಿಮ್ಮ ಸಪೋರ್ಟ್ ಬೇಕು. ಆಮೇಲೆ ರಾಗಿಣಿ ಮೇಡಮು ಮ್ಯಾಮ್, ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ ನನಗೆ ಎಲ್ಲ ವಿಚಾರದಲ್ಲೂ. ತುಂಬ thanks ma'am. Prithvi sir, Sridhar sir ಆಗಲಿ, ಎಲ್ಲರೂ ಅಷ್ಟೇ, ಕಂಪ್ಲೀಟ್ ಟೀಮು. ಆಮೇಲೆ ನನ್ನ ಟೆಕ್ನಿಷಿಯನ್ಸ್ನ ಒಂಚೂರು ಸ್ಟೇಜ್ ಮೇಲೆ ಕರೆಯೋಕ್ಕೆ ಇಷ್ಟಪಡ್ತೀನಿ. ಒಂದು ಇದು ರೈಟರ್ ಜೊತೆ ಹೊಸ ರೈಟರ್ಸ್ ವರ್ಕ್ ಮಾಡಿದ್ರು, ಹೊಸ ಆರ್ಟಿಸ್ಟ್ ವರ್ಕ್ ಮಾಡಿದ್ರು ಅಂದರೆ ಅವ್ರೇನು ಕೇಳಲ್ಲ. ಅಂದರೆ ಯಾರು ರೆಪ್ಯೂಟೆಡ್ ಅದು ಇದು ಈ ಥರದ್ದೇನು ಒಂದು ರಿಸ್ಟ್ರಿಕ್ಷನ್ಸ್ ಇಲ್ದಂಗೆ, ಸೊ ಚೆನ್ನಾಗಿ ಆಗ್ತಿದೆ, ಒಂದು ಒಳ್ಳೆ ಟೀಮ್ ಇದೆ ಅಂತ ಹೇಳ್ತಾರೆ. ಸೊ ರೈಟ್ರಾಗೆ ಭಾರ್ಗವನ ಸರ್, ನೀವು ನಿಮಗೂ ಕ್ರೆಡಿಟ್ ಬರುತ್ತೆ ಸರ್ ನೆಕ್ಸ್ಟ್ ಒಳ್ಳೆ ರೈಟರ್ ಆದರೆ. ಸೊ ಒಂದು ನಿಮಿಷ.
ಸರ್, ಆ್ಯಕ್ಚುಲಿ ಎಲ್ಲರಿಗೂ ನಮಸ್ಕಾರ. ನನ್ನಂಥ ಪ್ರತಿಭೆಗೆ ಚಾನ್ಸ್ ಕೊಟ್ಟಿದ್ದಕ್ಕೆ Lohith sir thank you. And ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ thank you. And ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯ, ನಾನು ಆ್ಯಕ್ಚುಲಿ ಪ್ರಜ್ವಲ್ ಸರ್ ಜೂನಿಯರು ಸ್ಕೂಲಲ್ಲಿ. ಸೊ ಅವರು ಟ್ಯಾಲೆಂಟ್ಸ್ ಡೇ ಅನ್ನೋ ಒಂದು ಪ್ರೋಗ್ರಾಮಲ್ಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಾವು ಡ್ಯಾನ್ಸ್ಗೆಲ್ಲ ಚಪ್ಪಾಳೆ ತಟ್ತಾ ಇದ್ವಿ. ಅಲ್ಲಿ ಏನು ಮ್ಯಾನಿಫೆಸ್ಟ್ ಆಯಿತೋ ಗೊತ್ತಿಲ್ಲ, ಇವ್ರ ಪಕ್ಕದಲ್ಲಿ ಇವಾಗ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. Thank you so much for the opportunity and all the best to.
ಮೊದಲಾಗಿ ಬಂದಿರೋ ಎಲ್ಲ ನಮ್ಮ ಗೆಳೆಯರಿಗೆ, ಗೆಳತಿಯರಿಗೆ, ತಂದೆ ತಾಯಿಗಳಿಗೆ ಎಲ್ರಿಗೂ ನಮಸ್ಕಾರ. ನಾನು ಮಾಧ್ಯಮ ಮಿತ್ರರನ್ನಲ್ಲ, ಮಾಧ್ಯಮ ಕುಟುಂಬ ಅಂತೀನಿ. ಲೀಗಲ್ ಆಗಿ ನಾವು ಬೆಳೆಯೋದಕ್ಕೆ ಲೀಗಲ್ ಆಗಿ ಲೈಸೆನ್ಸ್ ಬೇಕಂದ್ರೆ ಬೇರೆ ಏನಕ್ಕಾದ್ರೂ 18 ವರ್ಷ ಆಗಬೇಕು. ನಾನು ಇಂಡಸ್ಟ್ರಿಗೆ ಬಂದು 18 ವರ್ಷ ಆಯ್ತು, ಇವಾಗ ಪ್ರಾಬ್ಲಿ ದೊಡ್ಡವನಾಗಿದ್ದೀನಿ ಇಂಡಸ್ಟ್ರಿಗೆ ಬಂದು. ಅವಾಗಲಿಂದ ಕಾಪಾಡ್ಕೊಂಡು ಬಂದಿದ್ದಾರೆ ನಮ್ಮ ಮಾಧ್ಯಮ ಮಿತ್ರರು. ನೀವು ಕೂಡ ಬಹಳ ಸೊಗಸಾದ ಒಂದು ಜರ್ನಿ. ಇದನ್ನ ಮಾಡ್ಕೊಂಡು ಬರ್ಬೇಕೋ ಪಡ್ಕೊಂಡ್ ಬರ್ಬೇಕೋ ಗೊತ್ತಿಲ್ಲ, ಬಟ್ ನನ್ನ ಮುಂದೆ ಕಾಣಿಸ್ತಾ ಇರೋದು ಕಾರಣ ಇದೆ. ನಿಮ್ಗಳಿಂದಾನೇ ನಾನು ಇವತ್ತಿಲ್ಲಿ ನಿಂತಿದ್ದೀನಿ, ಇವತ್ತಿಲ್ಲಿ ಮಾತಾಡೋಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ನೀವು ಕೇಳಿದ್ರಿ ಸಿನಿಮಾ ಬಗ್ಗೆ. ಮೊದಲಾಗಿ ನನಗೆ ಹಾರರ್ ಸಿನಿಮಾ ನೋಡೋದಕ್ಕೆ ತುಂಬ ಡರ್ ಆಗುತ್ತೆ, ಡೋಸ್ ಆಗುತ್ತೆ. ನಾನು ನನ್ನ ಹೆಂಡತಿ ಸೀರೆ ಹಾಕೊಂಡಿದ್ದೆ ಸೆರಗಿಂದ ಬಚ್ಚಿಟ್ಕೊಳ್ತೀನಿ, ಚೂಡಿದಾರ್ ಹಾಕೊಂಡಿದ್ದೆ ದುಪ್ಪಟ್ಟೆಯಿಂದ ಬಚ್ಚಿಟ್ಕೊಳ್ತೀನಿ. ನನಗೆ ಹಾರರ್ ಸಿನಿಮಾ ನೋಡೋದಕ್ಕಾಗಲ್ಲ. ಬಟ್ ಲೋಹಿತ್ ಏನೋ ಹಠ ಮಾಡಿ ಮಾಡಿಸ್ಬಿಟ್ಟಿದ್ದಾರೆ. ಲೋಹಿತ್ ಹೇಳಿದೆ, ಗುರು ನೀನು ಈ ಸಿನಿಮಾ ಮಾಡಬೇಕಾದ್ರೆ ಎಲ್ಲಿ ಸಡನ್ನಾಗಿ ಏನು ಎಫೆಕ್ಟ್ ಆಗ್ತೀಯಾ, ಎಲ್ಲಿ CGL ಏನು ಬರುತ್ತೆ, ಆಡಿಯೋ ಏನು ಬರುತ್ತೆ, ಫಸ್ಟೇ ತೋರಿಸ್ಬಿಡು. ನನ್ನ ಸಿನಿಮಾ ನೋಡ್ಕೊಂಡು ನಾನೇ ಹೆದರ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ, ಬೇರೆಯವ್ರು ನೋಡಿ ನಗ್ತಾರೆ ಅಂತ. ಬಟ್ ಆದರೂ ಇವತ್ತು ನೋಡ್ಬಿಟ್ಟು ಸ್ವಲ್ಪ ಹೆದರಿಕೆ ಆಯಿತು ನನಗೆ. ಲೋಹಿತ್ ತುಂಬ ಹುಮ್ಮಸ್ಸಿರುವಂಥ ಒಬ್ಬ ಯುವಕ, ಸಿನಿಮಾ ಬಗ್ಗೆ ತುಂಬ ಪ್ರೀತಿ ಇರುವಂಥ ಒಬ್ಬ ಯುವಕ. ಸಿನಿಮಾ ಬಿಟ್ಟರೆ ಬೇರೆ ಏನು ಯೋಚನೆ ಮಾಡೋದೇ ಇಲ್ಲ ಈ ಮನುಷ್ಯ. ನಾನೇ ಸಾಕಷ್ಟು ಸಲ ಬೈತೀನಿ, ರೀ ಆಫೀಸ್ ಬಿಟ್ಟು ಮನೆಗೆ ಹೋಗ್ರಿ, ಹೆಂಡತಿ ಕಾಯ್ತಿರ್ತಾರೆ, ಅಮ್ಮ ಕಾಯ್ತಿರ್ತಾರೆ ಅಂತ. ಬಟ್ ಆದರೂ ಹೋಗಲ್ಲ. ನೋಡಿ ನಗು ನೋಡಿ.
ಸೊ ಅವ್ರ ಫ್ಯಾಮಿಲಿ ಕಡೆಯಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತೀನಿ, ಹೋಗು ಬೇಗ ಮನೆಗೆ ಹೋಗು ಗುರು ನೀನು ಅಂತ. ಬಟ್ ಸಿನಿಮಾ ಮೇಲೆ ಇಟ್ಟಿರೋ ಪ್ರೀತಿ ಲೋಹಿತ್ ಮಾಡೋ ಸಿನಿಮಾಗಳಲ್ಲಿ ಕಾಣಿಸುತ್ತೆ. ರಾಕ್ಷಸ ಇನ್ನೇನು ಥಿಯೇಟರ್ಸ್ಗೆ ಬರುತ್ತೆ. ಅದಕ್ಕೆ ಮುಂಚೆ ನಾವಿಬ್ಬರು ಮಾಡಿರುವಂಥ ಮಾಫಿಯಾ, ಈಗಾಗಲೇ ಇಂಡಸ್ಟ್ರಿ ಬೆಳವಣಿಗೆ ಬಗ್ಗೆ ಮಾತಾಡ್ತಾ ಇದ್ವಿ, ತುಂಬ ಸಂತೋಷ ಆಗುತ್ತೆ. ಇತ್ತೀಚೆಗೆ ಎಲ್ಲೋ ಸ್ವಲ್ಪ ಹಂಗೋಗಿ ಇನ್ನೇನು ಹಿಂಗೆ ಕೆಳಗೆ ಬರ್ತಾ ಇದ್ವಿ, ಮತ್ತೆ ಭೀಮಾಯಿಂದ ಎದ್ದಿದೀವಿ ಇವಾಗ. ಏನಂತೀರ? ಮತ್ತೆ ಧೈರ್ಯ ಬಂದಿದೆ, ಮತ್ತೆ ಒಂದು ಟೀಸರ್ ಲಾಂಚ್ ಒಂದು ಚಿಕ್ಕ ಹಾಲ್ ಬಿಟ್ಟು ಒಂದು ಥಿಯೇಟ್ರಲ್ಲಿ ಮಾಡೋ ಧೈರ್ಯ ಬಂದಿದೆ, ಮತ್ತೆ ಸಿನಿಮಾಗೆ ಇಷ್ಟು ಖರ್ಚು ಮಾಡೋ ಧೈರ್ಯ ಬಂದಿದೆ. ನಮ್ಮ ನಿರ್ಮಾಪಕರು ಬರೀ ಒಂದು ಟೀಸರ್ ಲಾಂಚ್ಗೆ ಇಷ್ಟು ದೊಡ್ಡದಾಗಿ ಹಣ ವೆಚ್ಚ ಮಾಡಿ ಮಾಡ್ತಿರುವಂಥ ಒಂದು ಧೈರ್ಯ ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ಸೊ ಭೀಮಾ ಬರ್ತಿದೆ, ನೆಕ್ಸ್ಟ್ ಗಣಪಂದು, ನೀವೀಗ ಅಲ್ಲೂ ಕೂಡ ಹೋಗ್ಬೇಕು ಗೊತ್ತು, ತಡವಾಗ್ತಿದೆ ನಿಮಗೆ, ಬೇಗ ಮುಗಿಸ್ತೀನಿ. ಗಣಪಂದು ಸಿನಿಮಾ ಬರ್ತಿದೆ. ಎಲ್ಲ ಸಿನಿಮಾಗಳು ಚೆನ್ನಾಗಾಗಬೇಕು, ಎಲ್ಲ ಸಿನಿಮಾಗಳನ್ನು ಜನ ಇಷ್ಟಪಡಬೇಕು. ಆ್ಯಂಡ್ ಅಷ್ಟೇ ರೆಸ್ಪಾನ್ಸಿಬಿಲಿಟಿ ನಮ್ಮ ಮೇಲೂ ಇರುತ್ತೆ ಒಳ್ಳೆ ಸಿನಿಮಾಗಳು ಮಾಡೋದಕ್ಕೆ. ಆ್ಯಂಡ್ ಖಂಡಿತವಾಗ್ಲೂ ಇಲ್ಲಿ ನಿಂತಿದ್ರೆ ಒಂದು ಸ್ವಲ್ಪ ಶಕ್ತಿ ಜಾಸ್ತಿ ಅನಿಸ್ತಾ ಇದೆ. ಈ ಥರ ಒಂದು ಬೆನ್ನೆಲುಬು ಹಿಂದೆ ಇದ್ರೆ ಖಂಡಿತವಾಗ್ಲೂ ಯಾವುದೋ ಒಬ್ಬ ನಾಯಕ ನಟನಿಗೆ ಧೈರ್ಯ ಜಾಸ್ತಿ ಇರುತ್ತೆ. ಮಾತಾಡಾಯ್ತು ಚೆನ್ನಾಗಿ. ಪೃಥ್ವಿ ಅವ್ರು ಹೇಳ್ತಿದ್ರು, ನನಗೆ ಅವರು ತುಂಬಾ ಇಷ್ಟ. ನನಗೆ ನಮ್ಮ ರಾಘವಣ್ಣ, ವಿಜಯ ರಾಘವೇಂದ್ರ ಅವರು, ಅವರಂದ್ರೆ ತುಂಬಾ ಇಷ್ಟ, ಅವ್ರ ನಟನೆ ಅಂದ್ರೆ ತುಂಬಾ ಇಷ್ಟ. ಪೃಥ್ವಿ ಅಂಬರ್ ಅವರು ಸೇಮ್ ಅಂದ್ರೆ ಅವರು ಬಿಹೇವಿಯರ್ ಆಗಲಿ, ಅವ್ರಿಗಿರೋ ಒಂದು ಪ್ಯಾಷನ್ ಆಗಲಿ, ಅವ್ರ ನಟನೆ ನನಗೆ ತುಂಬಾ ಇಷ್ಟ. ಯಾವಾಗಲೂ ಹೇಳ್ತೀನಿ, ಹೀರೋ ನಾನು ನಿಮ್ಮ ಫ್ಯಾನ್ ಹೀರೋ ಅಂತ ಹೇಳ್ತಿರ್ತೀನಿ ಅವ್ರಿಗೆ. ಅವರು ತುಂಬಾ ಸಲೀಸಾಗಿ ಹೇಳಿದ್ರು, ಲೋಹಿತ್ ಅವರು ತುಂಬಾ ಕಷ್ಟ ಕೊಡ್ತಾರೆ ಅಂತ. ನಾನು ಹೇಳಿದ್ದು ಬೇರೆ, ಹೀರೋ ತುಂಬಾ ರುಬ್ತಾರೆ ಹೀರೋ ಇವರು. ಬಟ್ ಏನೇ ಆದ್ರೂ ಲೋಹಿತ್ ಕೇಳಿದಾಗ ಮಾಡಬೇಕು ಅನ್ಸುತ್ತೆ. ನಿಮಗೆಲ್ಲ ಶ್ರೀಧರ್ ಅವರು ಅಂತ ಗೊತ್ತು, ನಾನು ಚಿದು ಅಂಕಲ್ ಅಂತ ಕರಿತೀನಿ. ನಮ್ಮ ತಂದೆ ನಾಟಕದಲ್ಲಿ ನಟನೆ ಮಾಡಬೇಕಾದಾಗಿಂದ ಇವರು ಸ್ನೇಹಿತರು. ಅವ್ರು ನನ್ನ ಕರೆಯೋದೇ ಸನ್ ಅಂತ, ಅವರು ಪ್ರಜ್ಜು ಅಂತ ಸನ್ ಅಂತಾನೆ ಕರೀತಾರೆ. ಅವ್ರ ಹತ್ರ ಕರೆದಿಲ್ಲ ಅಂದ್ರೆ ನನಗೆ ಸಮಾಧಾನ ಇರಲ್ಲ. ಸಾಕಷ್ಟು ಸಿನಿಮಾಗಳ ಜೊತೆಗೆ ಮಾಡ್ತಿದ್ದೀವಿ. ಅವರಿದ್ರೆ ನನಗೇನೋ ಒಂದು ಸ್ಫೂರ್ತಿ ನಟನೆ ಮಾಡೋದಕ್ಕೆ. ಅವ್ರ ಜೊತೆ ಡಿಸ್ಕಷನ್ ಮಾಡಿಕೊಂಡು, ಅವರು ನಡೆದು ಬಂದಿರುವಂಥ ಹಾದಿ ಕತೆಗಳನ್ನ ಕೇಳ್ಕೊಂಡು ನಟನೆ ಮಾಡೋದೇ ಒಂದು ಸ್ಫೂರ್ತಿ. And the Lohith first favourite ಇವರು, ಆಮೇಲೆ ಪೃಥ್ವಿ, ಆಮೇಲೆ ನಾನು, ಮೂರನೇ ಫೇವ್ರೇಟ್ ನಾನು. ಇಂಗ್ಲೀಷ್ ಲೆವೆಲ್ ಮೂರನೇ ಫೇವ್ರೇಟ್ ನಾನು. ಯಾವಾಗಲೂ ಲೋಹಿತ್ನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಅವರು. ಲೋಹಿತ್ ಜೊತೆ ಕೆಲಸ ಮಾಡಿರೋ ಕಾರಣ ಲೋಹಿತ್ಗೆ ಅವಕಾಶ ಸಿಕ್ಕಿ ಒಳ್ಳೆ ಸಿನಿಮಾಗಳು ಮಾಡಿ ಇವತ್ತು ಒಂದು ಒಳ್ಳೆ ಕಮರ್ಷಿಯಲ್ ಡೈರೆಕ್ಟರ್ ಆಗಿ ಖಂಡಿತವಾಗ್ಲೂ ನಿಮ್ಮ ಮುಂದೆ ಕಾಣಿಸ್ಕೊಳ್ತಾರೆ ಲೋಹಿತ್ ಅವರೇ. And thank you the for always being there. And ನನ್ನ ಗೆಳೆಯ ಇವಾಗಲ್ಲ, ಗುಲಾಮ ಮಾಡಬೇಕಾದ್ರೆ ಫುಟ್ಪಾತಲ್ಲಿ ಕುಡ್ಕೊಂಡು ನಾವಿಬ್ರು ಟೀ ಕುಡ್ಕೊಂಡು ಅವಾಗಿಂದ ಗೆಳೆಯರು ನಾವಿಬ್ರು. ನನಗೆ ಅದ್ಭುತವಾದಂಥ ಸಿನಿಮಾಗಳನ್ನ ಬರೆದಿದ್ದಾರೆ. ಇವಾಗ ತಾನೇ ಕಾಟೇರ ನೀವು ನೋಡಿದ್ರಿ, ಎಲ್ರಿಗೂ ಮನೆ ಮೆಚ್ಚಿದ ಸಿನಿಮಾ ಕಾಟೇರ. ಸೊ ನನಗೆ ಯಾರೇ ಬಂದ್ಬಿಟ್ಟು ಒಂದು ಸಿನಿಮಾ ಮಾಡೋಣ ಸರ್, ಯಾರಿಗೆ ಹೇಳ್ಬೇಕು ಅಂದ್ರೆ ಹೇಳ್ತೀನಿ, ನನ್ನ ಗೆಳೆಯ ಇದ್ದಾನೆ ಫಸ್ಟ್ ಮಾಸ್ತಿ ಹತ್ರ ಮಾಡಿ ಅಂತ. ಆ್ಯಂಡ್ ಸರ್ ಅವರು ನಿರ್ಮಾಣ ಕೂಡ ಮಾಡಿದ್ದಾರೆ, ಬಟ್ ಅದಲ್ಲದೆ ಸಾಕಷ್ಟು ನಿರ್ಮಾಪಕರಿಗೆ ಸಾಥ್ ಕೊಟ್ಟು ಫೈನಾನ್ಷಿಯಲಿ ಹೆಲ್ಪ್ ಮಾಡಿ, ಆ್ಯಂಡ್ ಅದನ್ನು ತಡೆದು ನಮ್ಮ ಬಿಸ್ನೆಸ್ ಕಷ್ಟ, ಕೆಲವು ಸತಿ ಹಂಗಿರುತ್ತೆ, ಕೆಲವು ಸತಿ ಹಿಂಗಿರುತ್ತೆ, ಅದೆಲ್ಲ ತಡೆದು ಸಾಕಷ್ಟು ಸಪೋರ್ಟ್ ಮಾಡಿದ್ದಾರೆ sir. Thank you, thank you so much. ನಮ್ಮ ಟೀಮ್ಗೆ ಮಾತ್ರ ಅಂತಲ್ಲ, ಸಾಕಷ್ಟು ಸಿನಿಮಾಗಳಿಗೆ ಮಾಡಿದ್ದಾರೆ. ಆ್ಯಂಡ್ ನನ್ನ ಹೆಂಡತಿ ಇದ್ದಾರೆ, ಯಾವಾಗಲೂ ಜೊತೆಗಿರ್ತಾರೆ, ಯಾವಾಗಲೂ ಬಿಗ್ ಸಪೋರ್ಟ್. ಆ್ಯಂಡ್ ನೀವಿಬ್ರು ನಮ್ಮಿಬ್ಬರನ್ನ ನೋಡಿ ತುಂಬ ಇಷ್ಟಪಡ್ತೀರಾ, ಸೊ ಅಷ್ಟೇ ಇಷ್ಟ ನಾನು ಅವ್ರನ್ನ ಪಡ್ತೀನಿ. ಆರ್ನ ಪುಟ್ಟ ಮಗು, ಸಿನಿಮಾಲಿ ನನ್ನ ಮಗಳು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ಯಾಳೆ.
ಆರ್ನ ಈ ಕಡೆ ಬನ್ನಿ.
ಯೂಶಲ್ ಆಗಿ ಬರೀ ಹೀರೋದ್ ಕಟೌಟ್ ಬರುತ್ತೆ. ನಾನು ಆ್ಯಕ್ಚುಲಿ ಈ ಕಟೌಟ್ ನೋಡಿದಾಗ ನನ್ನ ಜೆಂಟಲ್ಮ್ಯಾನ್ ಕಟೌಟ್ ನೆನಪು ಬಂತು ನನಗೆ. ಜೆಂಟಲ್ಮ್ಯಾನಲ್ಲೂ ನಾನು ಆರಾಧ್ಯ ಇರ್ತೀವಿ. ಆ ಸಿನಿಮಾ ದೊಡ್ಡ ಹಿಟ್ ಆಗಿತ್ತು. ಇದು ಈ ಸಿನಿಮಾ ಕೂಡ ನಿಮ್ಮ ಆಶೀರ್ವಾದದಿಂದ ಅಷ್ಟೇ ದೊಡ್ಡ ಹಿಟ್ ಆಗಲಿ ಅಂತ ನಾನು ಕೇಳ್ಕೊಂತೀನಿ. ಶಿವು ನನ್ನ ಡಾರ್ಲಿಂಗ್ ಅವನು. ಸಾಕಷ್ಟು ಸಲ ಬರೀ ಹಿಂಗೆ ಕ್ಯಾಶುಯಲ್ ಆಗಿ ಸಿಗ್ತಾ ಇದ್ವಿ, ಮಾತಾಡ್ತಾ ಮಾಡ್ತಾ ಸಿನಿಮಾ ಬಗ್ಗೆ ಮಾಡಿ. ಈಗ ಎಲ್ಲ ಸಿನಿಮಾಗಳಲ್ಲೂ ಜೊತೆ ಕೆಲಸ ಮಾಡ್ತಿರ್ತೀವಿ, ಮಾಡ್ತಾನೂ ಇರ್ತೀವಿ. ಆಮೇಲೆ ನಮ್ಮ ನಿರ್ಮಾಪಕರಿಗೆ ಮತ್ತೊಮ್ಮೆ ಸರ್ thank you. Lohith ಮೇಲೆ ನೀವು ಇಟ್ಟಿರೋ ನಂಬಿಕೆಗೆ, ನನ್ನ ಮೇಲೆ ಇಟ್ಟಿರೋ ನಂಬಿಕೆಗೆ, ನನಗಿರೋಷ್ಟು ನಾಲೆಜ್ ಪ್ರಕಾರ ನನಗನ್ಸುತ್ತೆ ಈ ಸಿನಿಮಾ ತುಂಬ ಚೆನ್ನಾಗಾಗತ್ತೆ ಅಂತ. ಟೀಸರ್ ನೀವು ನೋಡಿದ್ದೀರಾ, ನೀವು ಹೇಳ್ಬೇಕು ಹೇಗಿರುತ್ತೆ ಅಂತ. ಮತ್ತೊಮ್ಮೆ ಬಂದಿರೋರು ಎಲ್ರಿಗೂ, ನಮ್ಮ ಎಡಿಟರ್ ಸರ್, ಸಾರಿ, ನನಗೆ ಮಾಡ್ತಿರೋ ಎಲ್ಲ ಸಿನಿಮಾನೂ ಅವರೇ ಎಡಿಟರ್, ನಿಮ್ಮನ್ನ ಮರೆಯೋಕ್ಕಾಗುತ್ತೆ. ಸೊ ಬಂದಿರೋ ಎಲ್ರಿಗೂ ಮತ್ತೊಮ್ಮೆ ತುಂಬ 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 ದೊಡ್ಡ ಧನ್ಯವಾದಗಳು. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ. ನಿಮ್ಮನ್ನ ರಂಜಿಸೋ ಪ್ರಯತ್ನ ಯಾವಾಗಲೂ ಮಾಡ್ತಾನೆ ಇರ್ತೀನಿ. Thank you, love you, thank you.
ಒಂದ್ ನಿಮಿಷ ಆರ್ನ.
ಚೆನ್ನಾಗಿತ್ತು.
ಓಕೆ,
ಇನ್ನೊಂದು ವಿಷಯ ಹೇಳಕ್ ಬರಬೇಕು, ಲೋಹಿತ್ ಬರೀ ನನಗೆ ಟಾರ್ಚರ್ ಕೊಡಲ್ಲ, ನನಗಿಂತ ಜಾಸ್ತಿ ಪಾಪ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದಾರಲ್ಲ, ಅದು ಲೋಹಿತ್ ಬೆನ್ನೆಲುಬು. ಅವರೆಲ್ಲ ಲೋಹಿತ್ ಜೊತೆ ಪಾಪ ಎದ್ದು ಬಿದ್ದು ಒದ್ಲಾಡಿ ಕೆಲಸ ಮಾಡ್ತಾರೆ. ಅದೇ ಎಲ್ಲರೂ ನಮ್ಮ ಆರ್ಟ್ ಎಲ್ಲಿದ್ದಾರೆ? ನಮ್ಮ ಆರ್ಟ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ, ಅದ್ಭುತವಾದ ಕೆಲಸಗಾರ.
ಅದಕ್ಕೆ ಸ್ಪೆಷಲ್
ಈ ಇಡೀ ಸಿನಿಮಾ ನಾವು ಮಾಡಿರೋದು ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ. ಒಂದೊಂದು ಸೆಟ್ ಎಷ್ಟು ಅದ್ಭುತವಾಗಿ ಹಾಕಿದ್ದಾರೆ ಅಂದ್ರೆ, ಸರ್ ನಿಮ್ಮ
ಟೆಕ್ನಿಷಿಯನ್ಸ್ ದೊಡ್ಡ ಸ್ಟ್ರೆಂತ್ ಒಂದು ಸಿನಿಮಾಗೆ. ಸರ್ ಹೇಳಿ ಸರ್, ಅದರಲ್ಲೂ ಈ ತರದ ಒಂದು ಜಾನರ್ಗೆ ಆರ್ಟ್ ಡೈರೆಕ್ಷನ್ ಅಂದ್ರೆ ಒಂದು ದೊಡ್ಡ ಜವಾಬ್ದಾರಿ ಇರುತ್ತೆ.
ಎಲ್ರಿಗೂ ನಮಸ್ಕಾರ. ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ. ಈ ಚಾನ್ಸ್ ಕೊಟ್ಟೋದಕ್ಕೆ ತುಂಬ ಡೈರೆಕ್ಟ್ರಿಗೂ ಪ್ರಜ್ವಲ್ ಸರ್ಗೆ ತುಂಬ thanks.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.